ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು K 14C ಅಂತ ಒಂದು ಗಾಡಿ ಕಳ್ಸ್ಕೊಡಿಲ್ಲ, Ashok Leyland Dosth.
ಹಾಂ ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಅದು 2022.
2000?
22.
2000?
2022.
22. ಓನರ್ನ?
Owner single owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಇದೆ ಸರ್ ಅದ್ರ ಗಾಡಿ ಮೇಲೆ.
ಲೋನ್ ಐತಾ? ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಏನಾದ್ರು?
ರನ್ನಿಂಗ್ ಒಂದು 40,000 ಓಡಿದೆ, 30 ಚಿಲ್ಲರೆ ಓಡಿದೆ.
40, 30 ಚಿಲ್ಲರೆ. ಯಾವ ದೋಸ್ತ್ ಪ್ಲಸ್ LS ಇದೆ?
ಹ್ಞೂ. Dosth plus LS.
Dosth plus LS?
ಹಾಂ.
ಟೈರ್ಗಳನ್ನು?
ಟೈರ್ ನಾಲ್ಕು ಚೆನ್ನಾಗಿದೆ.
ಇದು ಪವರ್ ಸ್ಟೇರಿಂಗ್ ಬರ್ತದಲ್ಲ ಗಾಡಿ?
ಹಾಂ.
ಪವರ್ ಸ್ಟೇರಿಂಗ್ ಬರ್ತದ?
ಹಾಂ, power steering.
Power steering, okay. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಗಾಡಿಗೆ?
ಮ್ಯೂಸಿಕ್ ಪ್ಲೇಯರಾ ಇದೆ.
ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಏನು ಹೇಳಿ?
ಟೈರ್ಸು?
ಟೈರ್ಸ್ ಎಲ್ಲ ಚೆನ್ನಾಗಿದೆ, ನಾಲ್ಕು ಟೈರ್ ಚೆನ್ನಾಗಿದೆ.
ಚೆನ್ನಾಗಿದಾವ?
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಆಕ್ಸಿಡೆಂಟ್ ಟ್ರೀಟ್ಮೆಂಟ್ ಏನಾಗಿಲ್ಲ.
ಲೊಕೇಶನ್ ಎಲ್ಲ ಐತಾನ ಗಾಡಿ ಇದು?
ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ. ಲೋಕಲ್ ಏನೋ ಹೊರಗಡೆ ಆಯ್ತಾ?
ಲೋಕಲಲ್ಲೇ ಇದೆ.
ಲೋಕಲ್ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು 8 ಲಕ್ಷ ಹೇಳ್ತೀವಿ.
8 ಲಕ್ಷ ಹೇಳ್ತಿದ್ದೀರಾ?
ಹಾಂ.
8 ಲಕ್ಷ, 2022 ಗಾಡಿ?
ಹಾಂ, ಎಂಡಿಂಗಿಂದ 1.5 ವರ್ಷ, 1.75 ವರ್ಷ ಆಗಿದೆ ಗಾಡಿ.
2000. ಹೌದಾ? ಇದು ಹೊಸ ಗಾಡಿ ಎಷ್ಟಾಗ್ತದೆ ಪ್ರೈಸು?
ಹ್ಞೂ. ಹೊಸ ಗಾಡಿ ಒಂದು 9 ಲಕ್ಷ ಇದೆ ಅನ್ಸುತ್ತೆ ಇವಾಗ.
ಹಾಂ ಹಾಂ 9 ಲಕ್ಷ.
ಒಂದು 8, ಒಂದು 20 ಕಮ್ಮಿ ಆಗುತ್ತೆ, ಒಂದು 10 ಹಂಗೆ ಕಮ್ಮಿ ಮಾಡ್ತೀವಿ. ಬಂದು ಮಾತಾಡಿದ್ರೆ.
ಒಂದು 10-20 ಸಾವಿರ ಚೆಕ್ ಮಾಡ್ತೀರಾ?
ಹಾಂ, ಬಂದು ಮಾತಾಡಿದ್ರೆ.
ಒಂದು ಲೊಕೇಶನ್ ಬಂದರೆ ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀರಾ?
ಹಾಂ.
ಇವಾಗ ಹೇಳ್ತಿರೋದು 8 ಲಕ್ಷನಾ?
8 ಲಕ್ಷ ಹೇಳ್ತೀವಿ.
8 ಲಕ್ಷ, 7.80ಕ್ಕೆ ಮಾಡ್ಕೊಡ್ತೀರಾ?
ಹಾಂ.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಸರ್, ಆಯ್ತು ಆಯ್ತು.
ಓಕೆ, thank you ಅಣ್ಣ.